Audio Jungle.
ಆತ್ಮೀಯ ಬಂಧುಗಳೇ, ಇವತ್ತು ನಾವು ಮೆಸ್ಕಾಂ ಯೂನಿಟ್ ತ್ರೀನಲ್ಲಿ ನಾವೊಂದು ಮನವಿ ಮಾಡಲಿಕ್ಕೆ ಎ ಡಬ್ಲ್ಯೂಗೆ ಕಾಯ್ತಾ ಇದ್ದೀವಿ. ವಿಚಾರ ಏನಂತಂದ್ರೆ, ಇವತ್ತು ಭದ್ರಾವತಿಯ ನಗರ ಪ್ರದೇಶದ ಜನ್ನಾಪುರ ಫಿಲ್ಟರ್ ಶೆಡ್ನಲ್ಲಿ ಕೆಲವು ಖಾಸಗಿ ವ್ಯಕ್ತಿಗಳು ಅನಧಿಕೃತವಾಗಿ ಒಂದು ಸಮುದಾಯ ಭವನವನ್ನ ಕಟ್ಬಿಟ್ಟು ಅದು ಖಾಸಗಿ ಮಾಡ್ಕೊಳಕ್ ಹೊರಟಿದ್ದಾರೆ. ಈಗ ಆ ಸಮುದಾಯ ಭವನನ ಕರೆಂಟ್ ವಿದ್ಯುತ್ ಸಂಪರ್ಕ ಅದಕ್ಕೆ ಕೊಡಬೇಡಿ. ಯಾಕಂತಂದ್ರೆ ಅದು ಕಟ್ಟಿರೋದೇ ಅಕ್ರಮ, ಅದಕ್ಕೆ ಯಾವುದೇ ದಾಖಲಾತಿಗಳಿಲ್ಲ. ಆದ್ರಿಂದ ಎ ಡಬ್ಲ್ಯೂ ಅವರು ಯಾವುದೇ ಕಾರಣಕ್ಕೂ ಕೂಡ ಸಮುದಾಯ ಭವನಕ್ಕೆ ವಿದ್ಯುತ್ ಸಂಪರ್ಕ ಕಲ್ಪಿಸಬಾರ್ದು. ಇವತ್ತು ಏನಾರ ಅಕಸ್ಮಾತ್ ನೀವು ವಿದ್ಯುತ್ ಸಂಪರ್ಕ ಕಲ್ಪಿಸಿದ್ದೇ ಆದ್ರೆ ನಮ್ಮ ಹೋರಾಟ ತೀವ್ರತರವಾಗಿರ್ತದೆ. ಯಾಕಂತಂದ್ರೆ ನಾವು ಕಳೆದ ಒಂದು ವರ್ಷಗಳಿಂದ ಎಲ್ಲ ನಮ್ಮ ಹೆಣ್ಮಕ್ಳು, ಮಹಿಳೆಯರು, ನಮ್ಮ ಕನ್ನಡ ಪರ ಸಂಘಟನೆ ಹೋರಾಟಗಾರರು, ಎಲ್ಲ ಹಿರಿಯರು ಇವತ್ತು ನಾವೆಲ್ಲ ಸೇರ್ಕೊಂಡು ಒಂದು ವರ್ಷದಿಂದ ಹೋರಾಟ ಮಾಡ್ತಾ ಇದ್ದೀವಿ. ನಮ್ಮ ಹೋರಾಟಕ್ಕೆ ಯಾವುದೇ ಸ್ಪಂದನೆ ಇಲ್ಲ. ಆದ್ರೆ ನೀವೇನಾರ ಕರೆಂಟ್ ಕೊಟ್ಟಿದ್ದೇ ಆದ್ರೆ ನಾವಂತೂ ನಿಮ್ಮ ಕಚೇರಿ ಮುಂದೆ ಉಗ್ರ ಹೋರಾಟವನ್ನ ಮಾಡಲೇಬೇಕಾಗುತ್ತೆ ಅಂತ ಹೇಳಿ ಈ ಸಂದರ್ಭದಲ್ಲಿ ನ್ಯಾಯಯುತವಾಗಿ ಹೋರಾಟ ಮಾಡ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ಆಗ್ತದೆ. ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ಅಂದ್ರೆ ಸುಮ್ಮನೆ ಹೋರಾಟ ಅಲ್ಲ. ಇವಾಗ ಇಲ್ಲಿ ತನಕ ಯಾರು ಕೆ ಬಿ ಆಫೀಸ್ ಮುಂದೆ ಈ ರೀತಿ ಈ ರೀತಿಯ ಹೋರಾಟಗಳು ನಡೆದಿರಬಾರ್ದು, ಮುಂದೆ ನಡೆಯಲ್ಲ. ಆ ರೀತಿಯ ಹೋರಾಟ ಆಗುತ್ತೆ. ಮಲ್ಲೇಶ್ವರ ಸಭಾಭವನಕ್ಕೆ ಅಲ್ಲಿ ಮಾಹಿತಿ ಕೊಡಿ ಅಂತ ಹೇಳಿ ನಾನೊಂದು ಮಧ್ಯೆ ಅರ್ಜಿ ಹಾಕಿದ್ರೆ ಅದ್ರ ಮಾಹಿತಿ ಕೊಡಲ್ಲ. ನಾವೇನ್ ಮಾಡ್ಬೇಕು? ಅನಿವಾರ್ಯತೆ, ಈ ಅನಿವಾರ್ಯತೆಯಿಂದ ನಾವಿಲ್ಲಿ ಧರಣಿ ಮಾಡಕ್ಕೆ ಇಲ್ಲಿ ಕುತ್ಕೊಂಡಿದ್ದೀವಿ. ಆದ್ರಿಂದ ಮಲ್ಲೇಶ್ವರ ಸಭಾಭವನದ ಏನು ಅವ್ರು ಡಾಕ್ಯುಮೆಂಟ್ ಕೊಟ್ಟಿದ್ರು, ಅದರ ಕಟ್ಟಡನ ಉದ್ಘಾಟನೆ ಮಾಡೋ ಸಂದರ್ಭದಲ್ಲಿ ವಿದ್ಯುತ್ ಸಂಪರ್ಕ ಕಲ್ಪಿಸ್ಬೇಕಾದ್ರೆ ಏನ್ ಡಾಕ್ಯುಮೆಂಟ್ ಕೊಟ್ಟಿದ್ರು ಆ ಡಾಕ್ಯುಮೆಂಟ್ ಸಂಪೂರ್ಣ ಕೊಡಿ. ಹಾಗೆ ಈಗ ನಮ್ಮ ಭದ್ರಾವತಿಯ ಅಂತಗಟ್ಟಮ ಸಮುದಾಯ ಭವನಕ್ಕೆ ವಿದ್ಯುತ್ ಸಂಪರ್ಕ ಕಲ್ಪಿಸ್ಬೇಡಿ. ಅವ್ರು ಪ್ರತಿದಿನ ದೇವಸ್ಥಾನದಿಂದ ಕರೆಂಟ್ ತಗೊಂಡು ಅಲ್ಲಿ ಕೆಲಸಗಳು ಮಾಡ್ತಿದ್ದಾರೆ. ನೀವು ಯಾವ್ದೋ ಒಂದು ಮನೆದಾದ್ರೆ ಒಬ್ರು ಯಾರು ಅಕ್ಕಪಕ್ಕ ಮನೆ ಕೆಲಸಕ್ಕೆ ಮಾಡಿದ್ರೆ ಅದನ್ನ ನೀವು ಬಂದು ಅವ್ರಿಗೆ ದಂಡ ಹಾಕ್ತೀರಾ. ಇವ್ರು ದಂಡ ಪ್ರತಿ ವರ್ಷ, ಪ್ರತಿ ತಿಂಗಳು, ಪ್ರತಿ ದಿನ ಅವರ ಒಂದೂವರೆ ವರ್ಷದಿಂದ ಅವರು ಪ್ರತಿದಿನ ಕರೆಂಟನ್ನ ಬಳಸ್ಕೊಂತ ಇದ್ದಾರೆ. ಅದಕ್ಕೆ ನಿಮ್ಮ ಇಲಾಖೆ ಯಾವುದೇ ಕ್ರಮ ತಗೊಂಡಿಲ್ಲ. ದಯಮಾಡಿ ಅದು ಇಲಾಖೆ ಕ್ರಮ ತಗೋಬೇಕು, ಅವ್ರಿಗೆ ದಂಡ ಹಾಕ್ಬೇಕು. ಜೊತೆಗೆ ನಮ್ಮ ಮನವಿನ ನೀವು ಸ್ವೀಕಾರ ಮಾಡಿ ಅಲ್ಲಿ ಆ ವಿದ್ಯಾ ಅಂತಗಟ್ಟಮ್ಮ ಸಮುದಾಯ ಭವನಕ್ಕೆ ವಿದ್ಯುತ್ ಸಂಪರ್ಕ ಕೊಡಬಾರ್ದು ಅಂತಕ್ಕಂಥ ಮಾತನ್ನು ಹೇಳಕ್ ಬಯಸ್ತೀನಿ. ನಮ್ಮ ಜೊತೆಗೆ ಇವತ್ತು ಸುರೇಶ್ ಪೂಜಾರಿ ಇದ್ದಾರೆ ಮತ್ತು ಕರುನಾಡ ಹಿತರಕ್ಷಣಾ ಸಮಿತಿ ರಾಜ್ಯಾಧ್ಯಕ್ಷರು ಶಶಿಕುಮಾರ್ ವೈ ಇದ್ದಾರೆ, ನಮ್ಮ ತಾಲೂಕು ಅಧ್ಯಕ್ಷರು ಸಂತೋಷ್ ರಾವ್ ಇದ್ದಾರೆ, ಮಾಲಕ್ಕ, ಇಂದ್ರಕ್ಕ, ಮುನಿಯಕ್ಕ, ಮಹಾದೇವಕ್ಕ, ಇಂದ್ರಮ್ಮ ಎಲ್ಲ ನಮ್ಮ ಸ್ನೇಹಿತರಿದ್ದಾರೆ. ಇವತ್ತು ನಮ್ಮ ದಿವ್ಯಶ್ರೀ ಇದ್ದಾರೆ ಹಾಗೂ ಎಲ್ಲ ನಮ್ಮ ಮಾಧ್ಯಮದ ಸ್ನೇಹಿತರು ಕೂಡ ಇದ್ದಾರೆ. ಇವತ್ತು ನೀವು ಬಂದು ನನ್ನ ಸಾಮ ಸಾಹೇಬರು ಬಂದು ಮನವಿ ತಗೊಂಡು ನಮ್ಮ ಮನವಿಯನ್ನು ಆಲಿಸಿ ಸೂಕ್ತ ಕ್ರಮ ತಗೋಬೇಕು ಅಂತ ಹೇಳಿ ನಾನು ನಮ್ಮ ಪೊಲೀಸ್ ಇಲಾಖೆಯವರಿಗೆ ಮನವಿ ಮಾಡ್ತೀನಿ. ದಯಮಾಡಿ ಕ್ಯಾಮ್ರಾ ಕೊಟ್ಟು.